ಮಿಥುನ ರಾಶಿಯ ವರ್ಷ ಭವಿಷ್ಯದ ಜೊತೆಗೆ ಮಿಥುನ ರಾಶಿಯ ಸ್ಪೆಷಾಲಿಟಿಗಳು ಏನು ಅನ್ನೋದನ್ನ ತಿಳಿಸ್ಕೊಡಿ ಗುರುಗಳು.
ಇಲ್ಲಿಗೂ ಇಲ್ಲಿಗೂ ಅವ್ರಿಗೆ ಫಿಲ್ಟರ್ ಇರೋದಿಲ್ಲ. ನೇರವಾಗಿ ಮನಸ್ಸಿಗೆ ಬಂದಿದ್ದನ್ನ ಮುಖಕ್ಕೆ ಹೊಡೆದಂತೆ ಹೇಳುವಂತ ಸ್ವಭಾವ ಮಿಥುನ ರಾಶಿಯವರದ್ದು. ಅದಕ್ಕೆ ಅವ್ರಿಗೆ ಮಿತ್ರರಿಗಿಂತ ಶತ್ರುಗಳೇ ಜಾಸ್ತಿ ಅಂತ ಹೇಳ್ತಾರೆ. ಮಿಥುನ ರಾಶಿಯ ರೈತರಿಗೆ ಯಾರು ಈರುಳ್ಳಿ ಈ ಸಲ ಬೆಳೀತಾರೆ ಅವರಿಗೆ ಚಿನ್ನದಂತ ಬೆಳೆ ಬರುತ್ತೆ. ಮಿಥುನ ರಾಶಿಯ ಒಂದು ಮಕ್ಕಳೇನಿರ್ತಾರೆ ಸ್ಟಡಿಯಲ್ಲಿ, ಅವರ ತಂದೆ ತಾಯಿಗೆ ಸರ್ಪ್ರೈಸ್ ಕೊಡ್ತಾರೆ. ಗಜೇಂದ್ರ ಮೋಕ್ಷ ಕೇಳೋದ್ರಿಂದ ಮಿಥುನ ರಾಶಿಯವರಿಗೆ ಸಿಹಿ ಇನ್ನೂ ಡಬಲ್ ಆಗುತ್ತೆ, ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತೆ.
ನಾರಾಯಣ ಲಕ್ಷ್ಮೀ ನಾರಾಯಣ.
ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬರೆದಿಟ್ಕೊಳ್ಳಿ, ಮಿಥುನ ರಾಶಿಯವರು ಅತ್ಯದ್ಭುತ ಸಾಧನೆ ಮಾಡ್ತಾರೆ ಈ ವರ್ಷ.
ನಮಸ್ಕಾರ ವೀಕ್ಷಕರೇ, JEETH MEDIA NETWORKS ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ನಲ್ಲಿ ಯುಗಾದಿ ವರ್ಷ ಭವಿಷ್ಯ 2025ರ ಪ್ರತಿ ರಾಶಿಯ ವಿಶೇಷ ಪಾಡ್ಕಾಸ್ಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅದರಂತೆ ಈ ಪಾಡ್ಕಾಸ್ಟ್ನಲ್ಲಿ ಮಿಥುನ ರಾಶಿಯ ವಿಶೇಷ ಸ್ಪೆಷಾಲಿಟಿಗಳು ಏನು, ಮಿಥುನ ರಾಶಿಗೆ ಈ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ, ಹಾಗೆ ಅದಕ್ಕೆ ಏನಾದರೂ ಅಂದ್ರೆ ಶುಭ ಅಶುಭಗಳಿಗೆ ಯಾವ ರೀತಿಯಾಗಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು, ಸಿಂಪಲ್ ರೆಮಿಡಿಗಳನ್ನ ಕೂಡ ಯಾವ ರೀತಿಯಾಗಿ ನಾವು ಮಾಡ್ಕೊಳ್ಬೇಕು ಅನ್ನೋಂಥದ್ದನ್ನ ಗುರುಗಳು ತಿಳಿಸ್ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಗುರುಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಮಿಥುನ ರಾಶಿಯ ಪಾಡ್ಕಾಸ್ಟ್ ಅನ್ನ ನಾವು ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಮಿಥುನ ರಾಶಿ ಮೂರನೇ ರಾಶಿ ಕೂಡ ಹೌದು. ಮಿಥುನ ರಾಶಿಯ ವರ್ಷ ಭವಿಷ್ಯದ ಜೊತೆಗೆ ಮಿಥುನ ರಾಶಿಯ ಸ್ಪೆಷಾಲಿಟಿಗಳು ಏನು ಅನ್ನೋದನ್ನ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ಒಳ್ಳೆ ಪ್ರಶ್ನೆ. ಯಾಕೆ ಅಂತಂದ್ರೆ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮಿಥುನ ರಾಶಿ ಮೂರನೆಯ ರಾಶಿ ಚಕ್ರ, ಇದರ ಭವಿಷ್ಯ ಹೇಗಿದೆ ಅನ್ನೋದನ್ನ ನಾವು ಚುಟುಕಾಗಿ ನೋಡೋಣ.
ಓಕೆ,
ಅದಕ್ಕಿಂತ ಮುಂಚಿತವಾಗಿ ನೀವು ಕೇಳಿದ ಹಾಗೆ ಮಿಥುನ ರಾಶಿಯವರ ಗುಣ ಸ್ವಭಾವ, ಅದರ ಬಗ್ಗೆ, ಅದು ಅವರಿಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅನ್ನೋದ್ರ ಬಗ್ಗೆನೂ ಬೆಳಕು ಚೆಲ್ಲೋಣ.
ಸರಿ ಗುರುಗಳೇ.
ಮಿಥುನ ರಾಶಿಯವ್ರದ್ದು ಯಾವಾಗ್ಲೂ ನೇರ ಸ್ವಭಾವ ಇರುತ್ತೆ, ಮತ್ತೆ ನಿಷ್ಠುರ. ಅವರು ಯಾವುದಕ್ಕೂ ಕೂಡ ಎದುರುಗಡೆ ಇರೋರು ನಾನು ಮಾತಾಡಿದ್ದಕ್ಕೆ ಇವರು ತಪ್ಪಾಗಿ ತಿಳ್ಕೋಬಹುದು, ಅಥವಾ ಈ ಕಮೆಂಟನ್ನು ಪಾಸ್ ಮಾಡಿದರೆ ಅವರು ಮನಸ್ಸನ್ನ ಬೇಜಾರು ಮಾಡ್ಕೋಬಹುದು, ಅವರಿಗೆ ಹರ್ಟ್ ಆಗುತ್ತೆ ಅನ್ನೋದನ್ನ ಅವರು ಯೋಚನೆ ಮಾಡೋದಿಲ್ಲ. ಇಲ್ಲಿಗೂ ಇಲ್ಲಿಗೂ ಅವರಿಗೆ ಫಿಲ್ಟರ್ ಇರೋದಿಲ್ಲ. ನೇರವಾಗಿ ಮನಸ್ಸಿಗೆ ಬಂದಿದ್ದನ್ನ ಮುಖಕ್ಕೆ ಹೊಡೆದಂತೆ ಹೇಳುವಂಥ ಸ್ವಭಾವ ಮಿಥುನ ರಾಶಿಯವರದ್ದು. ಇದೇ ಸ್ವಭಾವ ಅವರು ಮನಸ್ಸಲ್ಲಿ ಕ್ಲಿಯರ್ ಆಗಿರ್ತಾರೆ, ಕ್ಲಿಯರ್ ಹಾರ್ಟೆಡ್ ಆಗಿರ್ತಾರೆ. ಇದೇ ಸ್ವಭಾವ ಏನ್ ಮಾಡುತ್ತೆ ಅಂತಂದ್ರೆ ಎದುರುಗಡೆ ಇರುವವರನ್ನ ಅವರ ಮೇಲೆ ಶತ್ರುತ್ವಕ್ಕೆ ಕನ್ವರ್ಟ್ ಮಾಡುತ್ತೆ.
ಅದಕ್ಕೆ ಅವ್ರಿಗೆ ಮಿತ್ರರಿಗಿಂತ ಶತ್ರುಗಳೇ ಜಾಸ್ತಿ ಅಂತ ಹೇಳ್ಬೋದು. ಅದನ್ನ ಅವ್ರಿಗೆ ಕನ್ವರ್ಟ್ ಮಾಡ್ಕೊಳ್ಳಿಕ್ಕಾಗಲ್ಲ. ಯಾಕೆಂದ್ರೆ ಅವ್ರು ಹೇಳ್ತಾರೆ, ನಾನಿರೋದೇ ಹಿಂಗೆ, ನೀವೇನಾದರೂ ಮಾಡ್ಕೊಳ್ಳಿ, ನನ್ನನ್ನು ನಾನು ತಿದ್ದುಕೊಳ್ಳೋಕ್ಕೆ, ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಅವರ ಸ್ವಭಾವ ಇರುತ್ತೆ. ಇದನ್ನು ಯಾಕೆ ನಾವು ಒತ್ತಿ ಹೇಳ್ತಾ ಇದ್ದೀವಿ ಅಂದರೆ, ವಿಶ್ವಾವಸುನಾಮ ಸಂವತ್ಸರದಲ್ಲಿ ಮಿಥುನ ರಾಶಿಯವರಿಗೆ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದರ ಹಿಂದಿನ ರೀಸನ್ ಏನು ಅಂತಂದ್ರೆ, ಮಿಥುನ ರಾಶಿಯವರಿಗೆ ಒಂದು ಇನ್ಕ್ರಿಮೆಂಟ್ ಜಾಸ್ತಿ ಇದೆ ಈ ವರ್ಷ, ಹಣಕಾಸು ಆದಾಯ ಜಾಸ್ತಿ ಇದೆ, ಪ್ರಗತಿ ಜಾಸ್ತಿ ಇದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಬರೆದಿಟ್ಕೊಳ್ಳಿ, ಮಿಥುನ ರಾಶಿಯವರು ಅತ್ಯದ್ಭುತ ಸಾಧನೆ ಮಾಡ್ತಾರೆ ಈ ವರ್ಷ. ಮಿಥುನ ರಾಶಿಯ ಕೃಷಿಕರು ರೈತರಿದ್ರೆ ಬಂಗಾರದಂತ ಬೆಳೆ ಬರುತ್ತೆ ಅವ್ರಿಗೆ ಈ ಸಲ. ಬೇಕಾದ್ರೆ ಬರೆದಿಟ್ಕೊಳ್ಳಿ, ಈಗಲೇ ನಾನು ಭವಿಷ್ಯವಾಣಿ ಮಾಡ್ತೀನಿ. ಮಿಥುನ ರಾಶಿಯ ರೈತರಿಗೆ ಈರುಳ್ಳಿ ಒಂದು, ಅವರಿಗೆ ಯಾರು ಈರುಳ್ಳಿ ಈ ಸಲ ಬೆಳೀತಾರೆ ಅವರಿಗೆ ಚಿನ್ನದಂತ ಬೆಳೆ ಬರುತ್ತೆ. ಕ್ಷಾರ, ಘಾಟು, ಈಗ ನೋಡಿ ಅದು ಒಂಥರ ಘಾಟ್ ಅಲ್ವಾ, ಅಂದ್ರೆ ತಿಂದ್ರೆ ಖಾರದ ಗುಣ ಅದಕ್ಕೆ.
ಹೌದು.
ಮೂಲಂಗಿ ಅದಕ್ಕೂ ಒಳ್ಳೆ ಬೆಳೆ, ರೈತರು ಯಾರು ಬೆಳೀತಾರೆ ಒಳ್ಳೆಯ ಬೆಲೆ ಬರುತ್ತೆ ಈ ಸಲ. ಬೆಳ್ಳುಳ್ಳಿ ಒಳ್ಳೆಯ ಬೆಳೆ ಬರುತ್ತೆ. ಘಾಟು ಕ್ಷಾರದ ಪದಾರ್ಥದ ಮಾರಾಟಗಾರರಿಗೆ, ರೈತರಿಗೆ ಒಳ್ಳೆಯ ಬೆಲೆ ಬರುವಂಥದ್ದು. ಅದರ ಕಾಂಟ್ರಾಸ್ಟ್ ಏನು ಅಂತಂದ್ರೆ, ಇನ್ನೊಂದು ಸಿಹಿಗೂ ಜಾಸ್ತಿ ಬೆಲೆ ಬರುತ್ತೆ. ಸಕ್ಕರೆಯ ರೇಟು ಜಾಸ್ತಿ ಆಗುವಂಥದ್ದು. ಕಬ್ಬಿನ ಬೆಳೆಗಾರರು ರೈತರಿಗೆ ಜಾಸ್ತಿ ಬೆಲೆ ಬರುತ್ತೆ. ಆಮೇಲೆ ಕಬ್ಬು ರೈತರು ಪಾಪ ಫ್ಯಾಕ್ಟ್ರಿಗೆ ಹಾಕಿರ್ತಾರೆ, ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಿ, ಪೇಪರಲ್ಲಿ ನೋಡ್ತಾ ಇರ್ತೀವಿ, ಕಬ್ಬಿನ ಒಂದು ಹಾಕಿದ್ದಾರೆ, ಬಟ್ ಅವ್ರಿಗೆ ಇನ್ನೂ ಅರಿಯರ್ಸ್ ಬಿಡುಗಡೆ ಆಗಿಲ್ಲ, ಅದರ ಬಾಕಿ ಹಣ ಪಾವತಿ ಆಗಿಲ್ಲ, ಸಂದಾಯ ಆಗಿಲ್ಲ, ರೈತರು ಪ್ರತಿಭಟನೆ ಮಾಡಿದ್ರು, ಅವ್ರಿಗೆ ಬರಲಿಲ್ಲ, ಈ ಥರದ್ದೆಲ್ಲ ಸುದ್ದಿಗಳನ್ನು ನೋಡ್ತಾ ಇರ್ತೀವಿ. ಈ ವರ್ಷ ರೈತರಿಗೆ ಅವರಿಗೆ ಬರಬೇಕಾದಂಥ ಬಾಕಿ ಮೊತ್ತ ಸಡನ್ ಆಗಿ ಬರುತ್ತೆ, ಖುಷಿ ಆಗುತ್ತೆ, ಸಿಹಿ, ಯಾಕೆಂದ್ರೆ ಸಕ್ಕರೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಘಟನಾವಳಿಗಳು ನಡೆಯುತ್ತೆ. ಮಿಥುನ ರಾಶಿಯವರಿಗೆ ಮಾತ್ರ ಮಕ್ಕಳು ವಿಶೇಷವಾಗಿ ಸ್ಟಡಿಯಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಇದರ ವೈರುಧ್ಯ ಏನು ಅಂತಂದ್ರೆ, ಮಿಥುನ ರಾಶಿಯ ಒಂದು ಮಕ್ಕಳೇನಿರ್ತಾರೆ ಸ್ಟಡಿಯಲ್ಲಿ, ಅವರ ತಂದೆ ತಾಯಿಗೆ ಸರ್ಪ್ರೈಸ್ ಕೊಡ್ತಾರೆ. ಹೇಗೆ? ಅವರ ಪೇರೆಂಟ್ಸ್ ಕಾನ್ಸಂಟ್ರೇಷನ್ ಏನಿರುತ್ತೆ ಅಂದ್ರೆ, ಇಲ್ಲ ನನ್ನ ಮಗ ಅಥವಾ ಮಗಳು ಇಷ್ಟು ಮಾರ್ಕ್ಸ್, ಅಬ್ಬಬ್ಬ ಅಂದ್ರೆ ಒಂದು 80 to 85% ಇರಬಹುದು ಅಂತ ಅವ್ರ ಮೈಂಡಲ್ಲಿದ್ರೆ 99 ಬಂದ್ಬಿಡುತ್ತೆ. ಅಂತಹ ಒಂದು ವಿಶೇಷ ಗ್ರಹಗತಿಗಳ ಬಲ ಮಿಥುನ ರಾಶಿಯ ಮಕ್ಕಳಿಗೆ ಬರೋದ್ರಿಂದ ಇನ್ನೂ ತೇಜಸ್ಸು ಬರುತ್ತೆ ಅವ್ರಿಗೆ. ಆಫೀಸಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳಿಗೆ ಅವರು ಅನ್ಕೊಂಡಿರ್ತಾರೆ, ನನಗೆ ಈ ವರ್ಷ ಅಬ್ಬಬ್ಬ ಅಂದ್ರೆ ಒಂದು 10% ಇನ್ಕ್ರಿಮೆಂಟ್ ಆಗುತ್ತೆ, 20% ಇನ್ಕ್ರಿಮೆಂಟ್ ಆಗುತ್ತೆ ಅವ್ರಿಗೆ.
ವ್ಯಾಪಾರದಲ್ಲಿ ವ್ಯಾಪಾರಿಗಳಿಗೆ, ಇಲ್ಲಪ್ಪ ನಾನು ಇಷ್ಟು ಐಟಮ್ಸ್ ಹಾಕ್ಸಿದ್ದೀನಿ, ನನಗೆ ಹಬ್ಬಬ್ಬ ಅಂದ್ರೆ 1-1.5 ಲಕ್ಷದ ವ್ಯಾಪಾರ ಆಗುತ್ತೆ, 3 ಲಕ್ಷದ ವ್ಯಾಪಾರ ಅದು ಹೆಂಗೆ ಸಡನ್ ಏನಾಗುತ್ತೋ ಗೊತ್ತಾಗಲ್ಲ ಅವ್ರಿಗೆ. ಮಿಥುನ ರಾಶಿಯವರಿಗೆ ಈ ವರ್ಷ ಸಡನ್ ಇಂಪ್ರೂವ್ಮೆಂಟ್, ಗೇನ್ ಮತ್ತೆ ಸರ್ಪ್ರೈಸ್ ಇದೆ. ದಾಂಪತ್ಯದಲ್ಲೂ ಅಷ್ಟೇ, ಅವರ ಫಾರ್ ಎಕ್ಸಾಂಪಲ್ ಹೆಂಡತಿ, ಅವರ ಎಕ್ಸ್ಪೆಕ್ಟೇಷನ್ ಇರಲ್ಲ, ಈ ವರ್ಷ ನನ್ನ ಗಂಡ ಫಾರಿನಿಗೆ ಕರ್ಕೊಂಡು ಹೋಗಲ್ಲ ಅಥವಾ ಔಟ್ ಆಫ್ ಸ್ಟೇಷನ್ಗೆ ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ ಟ್ರಿಪ್ಪಿಗೆ. ಅದು ಅವರಿಗೆ ಬಹಳ ಖುಷಿ ಕೊಡುತ್ತೆ. ಸರ್ಪ್ರೈಸ್ ಗಿಫ್ಟ್ ತಂದು ಕೊಡ್ತಾರೆ. ಜೊತೆಗೆ ಮಕ್ಕಳಿಗೆ ಅವರು ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗ್ತಾರೆ. ಹೋದ ವರ್ಷ ಅವರ ಒಂದು ಮನೆ ಯಜಮಾನರು ಕೆಲಸಕ್ಕೋಸ್ಕರ ಜಾಸ್ತಿ ಆದ್ಯತೆ ಕೊಡ್ತಾ ಇದ್ರು, ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು, ಮನೆಗೆ ಸ್ವಲ್ಪ ಲೀಸ್ಟ್ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಈ ಸಲ ಮಿಥುನ ರಾಶಿಯ ಯಜಮಾನರು ಮನೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದು ಮನೆಯ ಫ್ಯಾಮಿಲಿ ಮೆಂಬರ್ಸ್ಗೆ ಖುಷಿ ತರುತ್ತೆ. ಇನ್ನೇನ್ ಬೇಕು ಹೇಳಿ, ಬಹಳ ಒಳ್ಳೆಯದಿದೆ, ಅದ್ಭುತವಾಗಿದೆ ಮಿಥುನ ರಾಶಿಯವರಿಗೆ. ಮೇಜರ್ ಮೇಜರ್ ಫ್ಯಾಮಿಲಿಯಲ್ಲಿ ಖುಷಿ ಮತ್ತೆ ಹಣಕಾಸಿನ ಆದಾಯ ಅಂತೂ ಅದ್ಭುತವಾಗಿರುತ್ತೆ. ಅದರ ವೈರುಧ್ಯ ಕಾಂಟ್ರಾಸ್ಟ್ ನೋಡ್ಲಿಕ್ಕಾಗಿ ಶತ್ರುಗಳೇ ನಿಂತಿರ್ತಾರೆ, ಅದನ್ನ ನೋಡ್ಕೋಬೇಕು.
ಸರಿ ಗುರುಗಳೇ, ಎಲ್ಲವೂ ಚೆನ್ನಾಗಾಗುತ್ತೆ, ಆದ್ರೆ ಶತ್ರುಗಳನ್ನ ಸ್ವಲ್ಪ ನೋಡ್ಕೋಬೇಕು ಅಂತ ಹೇಳ್ತೀರಾ.
ಹೌದು ಹೌದು ಹೌದು
ಸರಿ ಗುರುಗಳೇ, ಅವ್ರಿಗೆ ಏನಾದ್ರೂ ಸರಳವಾದಂಥ ಪರಿಹಾರ ತಿಳಿಸೋದಾದ್ರೆ ಗುರು?
ಹೌದು. ಹಾ, ಮಿಥುನ ರಾಶಿಯವರು ಏನ್ ಮಾಡ್ಬೇಕು ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ ಸಂಜೆ ಒಂದೇ ಸಮಯ ಮತ್ತು ಒಂದೇ ಸ್ಥಳದಲ್ಲಿ ಗಜೇಂದ್ರ ಮೋಕ್ಷ ಕೇಳಬೇಕು. ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದನ್ನು ಕೇಳುವಂತ ಕ್ರಮ ಏನು ಅಂತಂದ್ರೆ, ಬೆಳಗ್ಗೆ ಸ್ನಾನ ಮಾಡಿದ್ಮೇಲೆ ದೇವರ ಮನೆಯಲ್ಲಿ ಜೋಡಿ ದೀಪ ಬೆಳಗಿರ್ತಾರೆ. ಯಾರು ಮಿಥುನ ರಾಶಿಯವರಿದ್ದೀರಿ ನಿಮ್ಮ ಮನೆಯಲ್ಲಿ, ಅವರು ದೀಪಕ್ಕೆ ಒಂದೊಂದು ದೀಪಕ್ಕೆ ಎರಡೆರಡು ಲವಂಗವನ್ನು ಹಾಕಬೇಕು. ಎರಡೆರಡು ಲವಂಗವನ್ನು ಹಾಕಬೇಕು. ಆ ಲವಂಗವನ್ನ ನೆಕ್ಸ್ಟ್ ಡೇ ಅವರು ಮರದ ಕೆಳಗಡೆ ಹಾಕಬೇಕು. ಮತ್ತೆ ಫ್ರೆಶ್ ಲವಂಗ ಹಾಕಬೇಕು. ಲವಂಗ ಹಾಕಿ ಪ್ರಾರ್ಥನೆ ಮಾಡಬೇಕು, ನನ್ನ ಮನಸ್ಸಿನ ಇಚ್ಛೆ ಏನು ಅಂತ ಭಗವಂತನಲ್ಲಿ ಕೇಳಿಕೊಂಡು ತುಳಸಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಪಾಟಲ್ಲಿ ಹೆಬ್ಬೆರಳನ್ನ ಅದ್ದಿ ಹಣೆಗೆ ತಿಲಕವನ್ನು ಇಟ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ದೇವರ ಮನೆ ಎದುರುಗಡೆ ಕೂತ್ಕೊಳ್ಳಿ, ಹಾಲಲ್ಲಿ ಕೂತ್ಕೊಳ್ಳಿ, ನೆಲದ ಮೇಲೆ ಕೂತ್ಕೋಬಾರ್ದು. ಒಂದು ಚಾಪೆ ಒಂದು ಮಣೆ ಹಾಕೊಂಡು ಆರಾಮಾಗಿ ಕೂತ್ಕೊಂಡು ಗಜೇಂದ್ರ ಮೋಕ್ಷ ಕೇಳಿ. ಮಿಥುನ ರಾಶಿಯವರು ಕೇಳುವಂತ ಸಮಯ ಒಂದೇ ಇರಬೇಕು. ಇವತ್ತು 7 ಗಂಟೆಗೆ ಕೇಳಿದ್ನಾ ನಾಳೆ 7 ಗಂಟೆಗೆ ಕೇಳಬೇಕು. ಇವತ್ತು 5 ಗಂಟೆಗೆ ಸಾಯಂಕಾಲ ಕೇಳಿದ್ನಾ 5 ಗಂಟೆಗೆ ಕೇಳಬೇಕು. ಗಜೇಂದ್ರ ಮೋಕ್ಷ ಕೇಳೋದ್ರಿಂದ ಮಿಥುನ ರಾಶಿಯವರಿಗೆ ಸಿಹಿ ಇನ್ನೂ ಡಬಲ್ ಆಗುತ್ತೆ, ಶತ್ರುಕಾಟದಿಂದ ಮುಕ್ತಿ ಸಿಗುತ್ತೆ. ನಿಮಗೆ ಇನ್ನೂ ಶತ್ರುಕಾಟದ ಬಾಧೆ ಇದ್ರೆ ಪ್ರತಿದಿನ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಮಿಥುನ ರಾಶಿಯವರು 4 ಕಾಳು ಮೆಣಸನ್ನ ಜೇಬಲ್ಲಿ ಇಟ್ಕೊಳ್ಳಿ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಆ ಕಾಳು ಮೆಣಸನ್ನ ಪೇಪರಲ್ಲಿ ಇರೋದು ಜೇಬಲ್ಲಿ ಇಟ್ಕೊಂಡಿರೋದನ್ನ ಅಥವಾ ಬ್ಯಾಗಲ್ಲಿ ಇಟ್ಕೊಂಡಿರೋದನ್ನ ಡಿಸ್ಪೋಸ್ ಮಾಡಿಬಿಡಿ ಮರದ ಕೆಳಗಡೆ. ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತೆ.
ಓಕೆ, ಪ್ರತಿದಿನ ಏನು ಹೇಳಿದ್ರೆ ಅದನ್ನ ಮಾಡಬೇಕು ಅಲ್ವಾ ಗುರುಗಳೇ?
ಗಜೇಂದ್ರ ಮೋಕ್ಷ ಮಾಡಲಿ. ಕಾಳು ಮೆಣಸು ಮಾತ್ರ 15 ದಿವಸಕ್ಕೊಂದ್ಸಲ ಚೇಂಜ್ ಮಾಡಿ.
ಸರಿ ಗುರುಗಳೇ, ಮಿಥುನ ರಾಶಿಯ ಬಗ್ಗೆ ಅದ್ಭುತವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಮಿಥುನ ರಾಶಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಎಲ್ಲವೂ ಕೂಡ ಅದ್ಭುತವಾಗಿದೆ. ಆದ್ರೆ ಶತ್ರುಗಳು ಹುಟ್ಕೊಳ್ಳುವಂತ ಚಾನ್ಸಸ್ ಇದೆ ಅಂತ ಗುರುಗಳು ತಿಳಿಸಿದ್ರು. ಅದಕ್ಕೆ ಯಾವ ರೀತಿಯಾಗಿ ಪರಿಹಾರವನ್ನ ಕೂಡ ನಾವು ಮಾಡ್ಕೊಳ್ಬೇಕು ಅನ್ನೋಂಥದ್ದನ್ನ ಗುರುಗಳು ಸರಳವಾದಂತಹ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇದ್ರ ಬಗ್ಗೆ ನಿಮಗೇನಾದ್ರೂ ಗುರುಗಳ ಹತ್ರ ಕೇಳಬೇಕು ಅಥವಾ ಏನಾದ್ರೂ ಪ್ರಶ್ನೆ ಇದೆ ಅಂತಂದ್ರೂ ಕೂಡ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ನೀವು ಕರೆಯನ್ನ ಮಾಡ್ಬೋದು. ಗುರುಗಳ ಕನ್ಸಲ್ಟೇಷನ್ ಅನ್ನ ಕೂಡ ನೀವು ಪಡ್ಕೊಳ್ಬೋದು. ಹಾಗೆ ಈ ಪಾಡ್ಕಾಸ್ಟ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅಂತ ಹೇಳ್ತಾ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮುಂದಿನ ರಾಶಿಯ ಪಾಡ್ಕಾಸ್ಟ್ ಜೊತೆಗೆ ನಾನು ಗುರುಜಿ ಇಬ್ರು ಕೂಡ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.